ಪುಟಾಣಿಗಳೇ, ಕನ್ನಡದ ಅಂಕಿಗಳನ್ನು ಹಾಡಿನ ಮೂಲಕ ಹೇಳಿದ್ರೆ ಹೇಗಿರುತ್ತೆ? ಚೆನ್ನಾಗಿರುತ್ತೆ ಅಲ್ವಾ? ಹಾಗಾದರೆ ಅಂಕಿಗಳ ಬಗ್ಗೆ ಒಂದು ಹಾಡನ್ನು ಹೇಳೋಣ ಬನ್ನಿ.
1 2 ಬಾಳಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದಿರೆತ್ತು, 1ರಿಂದ 10 ಈಗಿತ್ತು, ಊಟದ ಆಟವು ಮುಗಿದಿತ್ತು.
ಮತ್ತೊಮ್ಮೆ.
1 2 ಬಾಳಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದಿರೆತ್ತು, 1ರಿಂದ 10 ಈಗಿತ್ತು, ಊಟದ ಆಟವು ಮುಗಿದಿತ್ತು.